ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅತಿ ವಿಶಿಷ್ಟವಾದಂತಹ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ನೋಡಿ, ನಮಗೆ ತುಂಬಾ ಜನರು ಈ ಮಾತನ್ನ ಸಾಮಾನ್ಯವಾಗಿ ನಾವು ಕೇಳ್ತಾನೆ ಇರ್ತೀವಿ, ಓವರ್ ಥಿಂಕಿಂಗ್. ಇತ್ತೀ ಇತ್ತೀಚಿನ ಒಂದು ದಿನ ಮಾನಸಗಳಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಫಾಸ್ಟ್ ಲೈಫ್, ಯಾಂತ್ರಿಕ ಜೀವನದಲ್ಲಿ ಎಲ್ಲರಿಗೂ ಕೂಡ ಈ ಓವರ್ ಥಿಂಕಿಂಗ್ ಅನ್ನೋದು ತುಂಬಾ ತೊಂದರೆ ಕೊಡ್ತಾ ಇದೆ. ಅಲ್ಲದೆ ಅದರ ಒಟ್ಟಿಗೆ ಏನಾಗ್ತಾ ಇದೆ ಅಂತಂದ್ರೆ, ಜೀವನದಲ್ಲಿ ಯಾರಾದ್ರೂ ಯಾರಾದ್ರೂ ಕೆಟ್ಟ ಕಣ್ಣು ದೃಷ್ಟಿ ಬೀರಿ ಏಳಿಗೆ ಆಗದೇ ಇರುವ ರೀತಿ ಏನಾದ್ರೂ ಕೆಟ್ಟದನ್ನ ಮಾಡಿಸಿದ್ದಲ್ಲಿ ಅಥವಾ ಕೆಟ್ಟ ಕಣ್ಣು ದೃಷ್ಟಿ ಬಿದ್ದಿದ್ದೇ ಆದಲ್ಲಿ ಜೀವನದಲ್ಲಿ ಏಳಿಗೆ ಇರೋದಿಲ್ಲ. ನಮಗೆ ಮುಂದೆ ನುಗ್ಗಿ ಕೆಲಸ ಮಾಡೋದಕ್ಕೆ ಹುಮ್ಮಸ್ಸಾಗ್ಲಿ ಅಥವಾ ಒಂದು ರೀತಿಯ ಧೈರ್ಯವೇ ಇರೋದಿಲ್ಲ. ಒಂಥರ ಕೀಳರಿಮೆ, ಡಿಪ್ರೆಷನ್ನು, ಸೆಲ್ಫ್ ಕಾನ್ಫಿಡೆನ್ಸೇ ಇರೋದಿಲ್ಲ ನಮಗೆ, ಆತ್ಮವಿಶ್ವಾಸವೇ ಇರೋದಿಲ್ಲ. ಅವ್ರೇನ್ ಅನ್ಕೋತಾರ ಏನೋ, ಈ ಕೆಲಸಕ್ಕೆ ಕೈ ಹಾಕಿದ್ರೆ ನನಗೆ ಯಶಸ್ಸು ಸಿಗುತ್ತೋ ಇಲ್ವೋ. ತುಂಬಾ ಅಂದ್ರೆ ತುಂಬಾ ಕಡೆ ನಮಗೆ ಸೋಲು ಉಂಟಾಗ್ತಾ ಇರುತ್ತೆ. ಇದಕ್ಕೆ ಒಂದು ರಾಮಬಾಣದಂತಹ ವಸ್ತು ನಾನಿವತ್ತು ತೋರಿಸ್ತೀನಿ, ತಂದಿದ್ದೀನಿ ನೇರ ಪ್ರಸಾರದಲ್ಲಿ. ಕೇವಲ ಕೇವಲ ಇಪ್ಪತ್ತೊಂದು ದಿನ ದಿಂಬಿನ ಕೆಳಗಿಟ್ಟು ಮಲಗಿದ್ರೆ ಸಾಕು, ನಿಮಗೆ ಅತ್ಯದ್ಭುತವಾದಂಥ ರಿಸಲ್ಟ್ ಬರುತ್ತೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಈ ವಿಷಯ ತಿಳಿದುಕೊಳ್ಳೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಹೊಚ್ಚ ಹೊಸದಾಗಿ ಚಾನಲ್ ಅನ್ನ ನೋಡ್ತಾ ಇದ್ರೆ ದಯಮಾಡಿ ಈ ವಿಡಿಯೋವನ್ನ ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಈ ಯಾರ್ಯಾರು ವೀಕ್ಷಣೆ ಮಾಡ್ತಾ ಇದ್ದೀರಿ ಎಲ್ಲರೂ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಶ್ರೀಮನ್ನಾರಾಯಣರ ಮತ್ತು ಮಾತೆ ಮಹಾಲಕ್ಷ್ಮಿಯ ಕೃಪೆಗೆ, ಆಶೀರ್ವಾದಕ್ಕೆ ಪಾತ್ರರಾಗೋದಕ್ಕೆ ಮರಿಬೇಡಿ. ವೀಕ್ಷಕರೇ, ನಾನು ದಿನಾಲೂ ಹೇಳ್ತಾ ಇರ್ತೀನಿ, ಒಂದು ರೂಪಾಯಿ ಕೂಡ ಖರ್ಚು ಮಾಡಬೇಡಿ, ಒಂದು ರೂಪಾಯಿ ಯಾರಿಗೂ ಕೊಡೋದು ಬೇಡ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳು ಇರುತ್ತೆ, ಅವುಗಳನ್ನು ಇಟ್ಕೊಂಡೇ ನಮ್ಮ ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟವನ್ನ ಮಂಜಿನಂತೆ ಹೊಡೆದುಳಿಸಬಹುದು. ಅಂತಹ ರೆಮಿಡಿಗಳನ್ನ ಪ್ರತಿದಿನ ಕೊಡ್ತೀನಿ.
ಫ್ರೀ ರೆಮಿಡಿಗಳು ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ. ಅದು ಅಲ್ಲದೇನೆ ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟಗಳನ್ನ ಸಾಸಿವೆ ಕಾಳಿನಷ್ಟು ನೋಡಿ. ಮನುಷ್ಯನ ಆತ್ಮಸ್ಥೈರ್ಯ ಧೈರ್ಯ ದೊಡ್ಡದು. ಕಷ್ಟಗಳನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ. ಏಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ. ಅದ್ಭುತವಾದ ರೆಮಿಡಿ ತಂದಿದ್ದೀನಿ ನೋಡಿ. ಈ ವಸ್ತು ಇದೆಯಲ್ಲ, ಈಗ ನಾನು ನಿಮಗೆ ತೋರಿಸುವಂಥದ್ದು, ಅದು ಬುಧ ಗ್ರಹಕ್ಕೆ, ಬುಧನಿಗೆ ಸಂಬಂಧಿಸಿದ್ದು ಹಸಿರು ಬಣ್ಣದ ವಸ್ತು. ಅದನ್ನ ದಿಂಬಿನ ಕೆಳಗಿಟ್ಟು ಇಪ್ಪತ್ತೊಂದು ದಿನ ಮಲಗೋದ್ರಿಂದ ಏನಾಗುತ್ತೆ ಅನ್ನೋದನ್ನ ಹೇಳ್ತೀನಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಹಾಗಂತ ಹೇಳಿ ನಾನು ಹೇಳುವಂತಹ ರೆಮಿಡಿಗಳು ತುಂಬಾ, ಅಯ್ಯೋ ಗುರುಗಳು ಹೇಳುವಂತಹ ರೆಮಿಡಿಗಳು ಬಹಳ ಸಿಂಪಲ್ ಆಗಿರುತ್ತೆ ಅಂದ್ ಅನ್ನಿಸಿದ್ರು ಕೂಡ ಅವು ಕೊಡುವಂತಹ ರಿಸಲ್ಟ್ ಇದೆಯಲ್ಲ, ನೂರಕ್ಕೆ ನೂರಲ್ಲ ಸಾವಿರ ಪಟ್ಟು ರಿಸಲ್ಟ್ ಕೊಡುತ್ತೆ. ಅವುಗಳನ್ನ ಮಾಡ್ಕೊಂಡು ಈಗಾಗಲೇ ಸಾ ಲಕ್ಷಾಂತರ ಜನರು ಈಗ ಗೆದ್ದಿದ್ದಾರೆ, ಜೀವನದಲ್ಲಿ ಬೆಳಕನ್ನು ಕಂಡಿದ್ದಾರೆ. ಅಂತ ವಸ್ತುವನ್ನ ಇವತ್ತು ನಿಮ್ಮ ಮುಂದೆ ತಂದಿದ್ದೀನಿ. ಇದನ್ನ ನಾನು ಶೀಘ್ರದಲ್ಲಿ ತೋರಿಸ್ತೀನಿ, ಅದು ಯಾವ ವಸ್ತು ಅಂತ ಹೇಳಿ ನೋಡಿ, ಅದರಿಂದ ಯಾವ ಬೆನಿಫಿಟ್ ಇದೆ ಅಂತ ಹೇಳ್ತೀನಿ. ಒಂದು, ಓವರ್ ಥಿಂಕಿಂಗ್ ಕಡಿಮೆ ಆಗುತ್ತೆ. ಓವರ್ ಥಿಂಕಿಂಗ್ ಅಂದ್ರೆ ಏನಪ್ಪಾ ಅಂತಂದ್ರೆ, ಸದಾ ನಮ್ಮ ಮನಸ್ಸಿಗೆ ಅಂದ್ರೆ ಮೈಂಡ್ ಅಲ್ಲಿ ಏನಾದ್ರೂ ಒಂದು ಓಡ್ತಾ ಇರುತ್ತೆ, ಏನಾದ್ರೂ ಒಂದು ಯೋಚನೆ ಆಲೋಚನೆ ಓಡ್ತಾ ಇರುತ್ತೆ. ಇನ್ನು ರಾತ್ರಿ ಕೆಲವೊಬ್ರಿಗೆ ಏನಾಗುತ್ತೆ ಅಂದ್ರೆ, ಓವರ್ ಥಿಂಕಿಂಗ್ ಇಂದ ಮಲಗಿರ್ತಾರಲ್ಲ, ನಿದ್ದೆ ಕಂಪ್ಲೀಟ್ ಆಗಲ್ಲ, ಫುಲ್ಫಿಲ್ ಆಗಲ್ಲ. ಒಂದ್ ಆದ ತಕ್ಷಣ ಸುಮ್ನೆ ಕಣ್ಣು ಮುಚ್ಕೊಂಡು ಮಲಗಿರ್ತಾರೆ, ಒಂದ್ ಆದ ತಕ್ಷಣ ಇನ್ನೊಂದು ಯೋಚನೆ ಬರ್ತಾ ಇರುತ್ತೆ. ಅದ್ ಹಂಗಾಯ್ತು, ಇದ್ ಹಿಂಗಾಯ್ತು, ಇವ್ರು ಹಂಗಂದ್ರು, ಅವ್ರು ಹಿಂಗಂದ್ರು. ಒಂದು ಯೋಚನೆ ಮುಗಿತಿದ್ದಂಗೆ ಅದ್ರ ಅದಕ್ಕೆ ಹಿಂದೆ ಇನ್ನೊಂದು ಯೋಚನೆ ಬರುತ್ತೆ. ನಿದ್ದೆ ಕಂಪ್ಲೀಟ್ ಆಗಲ್ಲ. ನೆಕ್ಸ್ಟ್ ಡೇ ಎದ್ದಾಗ ಒಂದು ಒಳ್ಳೆ ನಿದ್ದೆ ಮಾಡಿ ಎದ್ದಂತ ಫೀಲಿಂಗ್ ಇರಲ್ಲ. ನಿದ್ದೆ ಮಾಡೇ ಇಲ್ಲ ಅನ್ನೋ ಫೀಲಿಂಗ್ ಇರುತ್ತೆ ಹೊರತಾಗಿ ನಿದ್ದೆ ಮಾಡಿದ್ದೀವಿ ಅನ್ಸೋದಿಲ್ಲ. ಓವರ್ ಥಿಂಕಿಂಗ್ ಆಗುತ್ತೆ. ಓವರ್ ಥಿಂಕಿಂಗ್ ಆದಾಗ ಏನಾಗುತ್ತೆ ಅಂದ್ರೆ, ನೆಕ್ಸ್ಟ್ ಡೇ ನಮಗೆ ಕೆಲಸದಲ್ಲಿ ಮನಸ್ಸು ಬರೋದಿಲ್ಲ. ಡಿಪ್ರೆಷನ್, ಆಂಗ್ಸೈಟಿ, ಮತ್ತೊಂದು ಇನ್ನೊಂದು. ಈಗ ಮೆಡಿಸಿನ್ ತಗೋತಿದ್ರೆ ನಿಲ್ಲಿಸಬೇಡಿ ಡಿಪ್ರೆಷನ್ ಆಂಗ್ಸೈಟಿಗೆ. ಈಗ ಇದ್ರ ಜೊತೆಗೇನೆ ಮಾಡ್ಕೋಬೇಕಾಗತ್ತೆ. ಮನೆ ಫ್ರೀ ರೆಮಿಡಿನೂ ಮಾಡ್ಕೊಳ್ಳಿ, ಆ ಮೆಡಿಸಿನ್ ಮುಂದುವರಿಸಿ. ಇದು ಓವರ್ ಥಿಂಕಿಂಗ್ ಇಂದ ಹೊರಗಡೆ ತಗೊಂಡ್ಬರುತ್ತೆ. ನಿದ್ದೆ ಬಾರದೆ ಇರುವಂತಹ ಸ್ಥಿತಿಯಲ್ಲಿದ್ರೆ ಅಥವಾ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇದ್ರೆ, ಸಡನ್ ಆಗಿ ನಿದ್ದೆಯಿಂದ ಎಚ್ಚರ ಆಗ್ತಾ ಇದ್ರೆ, ಧೈರ್ಯದ ಕೊರತೆ ಇದ್ರೆ, ಅಂದ್ರೆ ನೋಡಿ, ಇಂಟರ್ವ್ಯೂ ಕೊಡ್ತಾ ಇರ್ತಾರೆ, ಇಂಟರ್ವ್ಯೂ ಇಲ್ಲಿ ಪಾಸ್ ಆಗ್ತೀನೋ ಇಲ್ವೋ, ಆ ಇಂಟರ್ವ್ಯೂ ರೂಮ್ ಒಳಗಡೆ, ಸಂದರ್ಶನದ ರೂಮ್ ಒಳಗಡೆ ಹೋಗೋದಕ್ಕಿಂತ ಮುಂಚಿತವಾಗಿ ಆ ಯಾರು ಸಂದರ್ಶನಕ್ಕೆ ಅಟೆಂಡ್ ಆಗ್ತಿರ್ತಾರಲ್ಲ ಅವ್ರಿಗೆ ಒಂಥರ ಕೀಳರಿಮೆ, ಆಗ್ತೀನೋ ಇಲ್ವೋ, ಪಾಸ್ ಆಗ್ತೀನೋ ಇಲ್ವೋ, ಇಷ್ಟು ಕ್ಯಾಂಡಿಡೇಟ್ಸ್ ಬಂದಿದ್ದಾರೆ, ನನಗೆ ಕೆಲಸ ಸಿಗುತ್ತೋ ಇಲ್ವೋ.
ಧೈರ್ಯ ಕಡಿಮೆ ಆಗುತ್ತೆ. ಇನ್ನ ಎಕ್ಸಾಮಲ್ಲಿ ಸ್ಟೂಡೆಂಟ್ಸ್ ಬರಿಬೇಕಾದ್ರೆ ಈ ಎಕ್ಸಾಮ್ ಪಾಸ್ ಆಗ್ತೀನೋ ಇಲ್ವೋ, ಟಫ್ ಕ್ವಶನ್ ಬರುತ್ತೋ ಏನೋ, ನಾನು ಓದಿದ್ದು ನೆನಪಿಗೆ ಬರುತ್ತೋ ಇಲ್ವೋ. ಇನ್ನು ವ್ಯಾಪಾರ, ವೃತ್ತಿ, ನೌಕರಿ ರಂಗದಲ್ಲಿ ನನ್ನ ಆಫೀಸಲ್ಲಿ ಕೊಲೀಗ್ಸ್ ಇದ್ದಾರೆ, ನಾನೆಲ್ಲಿ ಸೋತ್ ಹೋಗ್ತೀನೋ ಏನೋ, ಅವರು ಮುನ್ನುಗ್ತಾರೋ ಏನೋ, ನಾನು ಹಿಂದೆ ಉಳಿತೀನೋ ಏನೋ, ಏನೋ ಒಂದು ರೀತಿಯ ಅಧೈರ್ಯ, ಮನಸ್ಸಿಗೆ ಒಂದು ರೀತಿಯ ಮುಜುಗರ, ಹಿನ್ನಡೆ, ಬ್ಯಾಕ್ ಸ್ಟೆಪ್, ಏಳಿಗೆನೇ ಆಗೋದಿಲ್ಲ ಜೀವನದಲ್ಲಿ. ಇದಕ್ಕೆಲ್ಲ ನೋಡಿ ಅದ್ಭುತವಾದಂತ ಒಂದು ವಸ್ತುವನ್ನ ನಿಮ್ಮ ಮುಂದೆ ತೋರಿಸ್ತೀನಿ ವೀಕ್ಷಕರೇ. ನೋಡಿ, ತಂದಿದ್ದೀನಿ ನೋಡಿ, ಇದೇ ಆ ವಸ್ತು. ಇದು ಯಾವ್ದಪ್ಪ ಅಂದ್ರೆ ಸೋಂಪು ಕಾಳು ಅಂತ ಹೇಳ್ತಾರೆ. ನೋಡಿ, ಹಸುರಾಗಿರುವಂತದ್ದು ಬುಧಗ್ರಹಕ್ಕೆ ಸಂಬಂಧಿಸಿದ್ದು. ಘಮ್ ಅಂತ ಸ್ಮೆಲ್ ಬರ್ತಾ ಇದೆ. ಈಗಲೇ ನಾನಿಲ್ಲಿ ಸ್ಟುಡಿಯೋದಲ್ಲಿ ನಿಮ್ ಮುಂದೆ LIVE ಮಾಡ್ತಾ ಇದ್ದೀನಿ, ಘಮ್ ಅಂತ ಸ್ಮೆಲ್ ಬರ್ತಾ ಇದೆ. ಬಡೆ ಸೊಪ್ಪು ಅಂತ ಹೇಳ್ತಾರೆ, ಸೋಂಪು ಕಾಳು ಅಂತ ಹೇಳ್ತಾರೆ. ಊಟ ಆದ್ಮೇಲೆ ಹೋಟೆಲ್ ಇರ್ಬೋದು, ಫಂಕ್ಷನ್ ಇರ್ಬೋದು, ಎಲ್ಲ ಕಡೆ ಇಟ್ಟಿರ್ತಾರೆ. ನಾವೊಂದ್ ನಾಲ್ಕು ಕಾಳು ಸೋಂಪು ಬಾಯಿಗೆ ಹಾಕೊಂಡು ಬರ್ತೀವಿ ಊಟ ಮಾಡಿ ಅಲ್ವಾ? ಸೋಂಪು ಕಾಳು ಅರೋಮಾ ಸ್ಮೆಲ್ ಇರುತ್ತೆ ಇದಕ್ಕೆ. ಇದನ್ನೇನ್ ಮಾಡಿ, ಒಂದು ಬಿಳಿಯ ಒಂದು ಹ್ಯಾಂಡ್ ಕರ್ಚೀಫ್ನಲ್ಲಿ ನೋಡಿ, ಇಷ್ಟು ತಗೊಂಡಿದ್ದೀನಲ್ಲ, ಅಥವಾ ಇನ್ನೂ ಜಾಸ್ತಿ ತಗೊಳ್ಳಿ. ನೋಡಿ, ಒಂದು ಮುಷ್ಟಿ, ಇಷ್ಟು ಒಂದು ಮುಷ್ಟಿ ಸೋಂಪು ಕಾಳನ್ನ ಬಿಳಿಯ ಕರ್ಚೀಫ್ನಲ್ಲಿ ಕಟ್ಟಿಟ್ಟು ಒಂದು ಗಂಟು ಮಾಡ್ಕೊಂಡ್ಬಿಟ್ಟು ದಿಂಬಿನ ಕೆಳಗಿಟ್ಟು ಇಪ್ಪತ್ತೊಂದು ದಿವಸ ದಿಂಬಿನ ಕೆಳಗೆ ಇರಬೇಕು. ನಿದ್ದೆ ಮಾಡೋದ್ರಿಂದ ಅದರ ಪ್ರಭಾವ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಒಳ್ಳೆಯ ಸಂಪಾದಂತ ನಿದ್ರೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಳ್ಳೆಯ ನಿದ್ರೆ, ಹಿತವಾದ ನಿದ್ರೆ, ಓವರ್ ಥಿಂಕಿಂಗ್ ಕಡಿಮೆ ಆಗುತ್ತೆ, ಧೈರ್ಯ ಧೈರ್ಯ ಬರುತ್ತೆ, ಧೈರ್ಯ ಕೆಲಸದಲ್ಲಿ. ನೋಡಿ, ನಾನಿಲ್ಲಿ ಕೈಯಲ್ಲಿ ಹಿಡ್ಕೊಂಡಿದ್ದೀನಿ, ನನಗೆ ಒಂಥರ ವೈಬ್ರೇಷನ್ ಬರ್ತಾ ಇದೆ. ಅಷ್ಟು ನೋಡಿ ಮೈ ಝುಮ್ ಅಂತ ಇದೆ, ರೋಮಾಂಚನ ಆಗ್ತಾ ಇದೆ. ನೋಡಿ, ಇಷ್ಟು ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ. ಇಷ್ಟು ಕಾಳನ್ನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಒಂದು ಒಂದು ಕ್ಷಣ ಹಾಗೆ ಕಣ್ಣು ಮುಚ್ಕೊಂಡು ಓಂ ಬುಧಾಯ ನಮಃ ಅಂತ ಹನ್ನೊಂದು ಸಲ ಹೇಳಿ ನೋಡಿ. ಇಷ್ಟು ಕಾಳನ್ನ ಕೈ ಮುಚ್ಚೋದ್ ಬೇಡ, ಹಾಗೆ ಓಪನ್ ಆಗಿ ಹಿಡ್ಕೊಂಡು ಪೂರ್ವ ಅಥವಾ ಉತ್ತರ ದಿಕ್ಕಿನ ಕಡೆ ಮುಖ ಮಾಡಿ ಓಂ ಬುಧಾಯ ನಮಃ ಅಂತ ಒಂದು ಹನ್ನೊಂದು ಸಲ ಮಂತ್ರ ಹೇಳಿ ನೋಡಿ. ಏನೋ ಒಂದು ವೈಬ್ರೇಷನ್ ಮೈಯಲ್ಲಿ ಒಂದು ಮಿಂಚಿನ ಸಂಚಾರ ಆಗತ್ತೆ, ವಿದ್ಯುತ್ ಕಾಂತಿ ಮೈಯಲ್ಲಿ ಸಂಚಾರ ಆಗತ್ತೆ. ಅಂತಹ ಪವರ್ಫುಲ್ ಇದು ಸೋಂಪು ಕಾಳು. ಇನ್ನ ತಲೆ ಕೆಳಗಡೆ, ದಿಂಬಿನ ಕೆಳಗಡೆ ಇಪ್ಪತ್ತೊಂದು ದಿವಸ ಇಟ್ಕೊಂಡು ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಗಂಟು ಮಾಡಿ ಇಟ್ಕೊಂಡು ಮಲಗಿಸಿ ನಿದ್ರೆ ಮಾಡಿದ್ರೆ ಎಂತಹ ಅದ್ಭುತವಾದಂತಹ ಫಲಿತಾಂಶ ಬರುತ್ತೆ ಅಂತಂದ್ರೆ ನೀವು ನೋಡಬೇಕು ವೀಕ್ಷಕರೇ, ಯಾವ ನೆಗೆಟಿವಿಟಿ ಇದೆ ಆ ನೆಗೆಟಿವಿಟಿ ಪಾಸಿಟ್ ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ನಿಮಗೆ ಕೆಟ್ಟ ಕೆಟ್ಟ ಕನಸುಗಳು ಬರೋದು ನಿಂತು ಹೋಗುತ್ತೆ, ಹಿತವಾದ ನಿದ್ರೆ ಬರುತ್ತೆ, ಧೈರ್ಯ ಬರುತ್ತೆ. ಇಂಟರ್ವ್ಯೂ ಸಂದರ್ಶನವನ್ನ ಧೈರ್ಯದಿಂದ ಎದುರಿಸ್ತೀರಾ, ಕೆಲಸ ಗಿಟ್ಟಿಸ್ಕೋತೀರಾ, ಕೆಲಸ ಸಿಗುತ್ತೆ, ಜಾಬ್ ಸಿಗುತ್ತೆ, ಮದುವೆ ಸೆಟ್ ಆಗುತ್ತೆ, ಆಫೀಸ್ ಕಚೇರಿಯಲ್ಲಿ ನಿಮ್ಮ ಕೈ ಮೇಲಾಗುತ್ತೆ, ಧೈರ್ಯ, ಒಂದು ರೀತಿಯ ಹುಮ್ಮಸ್ಸು. ಕೇವಲ ಇಪ್ಪತ್ತೊಂದು ದಿನ ಇಪ್ಪತ್ತೊಂದು ದಿನ ಒಂದು ಬಿಳಿಯ ಕರ್ಚೀಪಲ್ಲಿ ಗಂಟು ಮಾಡಿ ದಿಂಬಿನ ಕೆಳಗಿಟ್ಟು ಮಲಗಿಸಿ ಮಲಗಿ ನೋಡಿ, ನಿದ್ರೆ ಮಾಡಿ ನೋಡಿ ರಾತ್ರಿ. ಟ್ವೆಂಟಿ ಒನ್ ಡೇಸ್ ಆದ್ಮೇಲೆ ಆ ಒಂದು ಆ, ಬಿಳಿಯ ಗಂಟಿನಲ್ಲಿ ಕರ್ಚೀಪಿನಲ್ಲಿ ಏನು ಇಟ್ಟಿರ್ತೀರಲ್ಲ ಸೋಂಪು ಕಾಳು, ಅದನ್ನ ಮರದ ಕೆಳಗಡೆ ಡಿಸ್ಪೋಸ್ ಮಾಡಿಬಿಡಿ. ಆ ಬಟ್ಟೆಯನ್ನ ವಾಶ್ ಮಾಡಿ ಬಿಳಿಯದನ್ನ ನೀವು ಯೂಸ್ ಮಾಡ್ಕೋಬಹುದು. ಇದು ಒಳ್ಳೆಯ ಉಪಾಯ ಕೊಡ್ತಾ ಇದೆ ನಿಮಗೆ, ಒಳ್ಳೆಯ ರೆಮಿಡಿ ಕೊಡ್ತಾ ಇದೆ, ಒಳ್ಳೆಯ ಸಕ್ಸಸ್ ಕೊಡ್ತಾ ಇದೆ, ಒಳ್ಳೆಯ ಧೈರ್ಯ ಕೊಡ್ತಾ ಇದೆ, ಒಳ್ಳೆಯ ನಿದ್ದೆ ಕೊಡ್ತಾ ಇದೆ. ಅಂದ್ರೆ ಮತ್ತೆ ಇನ್ನೊಂದು ಇಪ್ಪತ್ತೊಂದು ದಿವಸ ಕಂಟಿನ್ಯೂ ಮಾಡಿ, ಮತ್ತೆ ಅದನ್ನ ಇದರಲ್ಲಿರೋದು ಬಟ್ಟೆಯಲ್ಲಿರೋದನ್ನ ಮರದ ಕೆಳಗಡೆ ಹಾಕಿ ಬಟ್ಟೆಯನ್ನ ವಾಶ್ ಮಾಡಿ. ಏನು ಖರ್ಚಾಗುತ್ತೆ ಇದರಲ್ಲಿ? ಒಂದು ಹತ್ತು ಹದಿನೈದು ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಬಟ್ ಇದು ಕೊಡುವಂತಹ ಯಶಸ್ಸು, ಧೈರ್ಯ, ಹುಮ್ಮಸ್ಸು, ರಿಲೇಶನ್ಶಿಪ್ನಲ್ಲಿ ಮಧುರತೆ, ಮನೆಯಲ್ಲಿ ನೆಮ್ಮದಿ, ಪರ್ಸನಲ್ ಆಗಿ ನಮಗೆ ಯಾರು ಮಾಡ್ಕೊಂಡಿರ್ತಾರಲ್ಲ ಅವ್ರಿಗೆ ಧೈರ್ಯ ಕೊಡುತ್ತೆ ಜೀವನದಲ್ಲಿ, ಕೀಳರಿಮೆ ಹೋಗುತ್ತೆ, ಸಕ್ಸಸ್, ಏಳಿಗೆ ಏಳಿಗೆ ಏಳಿಗೆ, ಜಯ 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 ಕೊಡುತ್ತೆ. ಮಾಡಿ ನೋಡಿ, ಅತ್ಯದ್ಭುತವಾದಂತಹ ರೆಮಿಡಿಯನ್ನ ಹೇಳಿದ್ದೀನಿ. ಹಾಗೆ ಮನೆಯಿಂದ ಹೊರಡಬೇಕಾದ್ರೆ, ಒಂದು ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೊರಡಬೇಕಾದ್ರೆ, ಗಂಡು ಹೆಣ್ಣು ನೋಡಬೇಕು, ಸೈಟ್ ನೋಡಬೇಕು, ಇಂಟರ್ವ್ಯೂಗೆ ಹೋಗ್ಬೇಕು, ಮಕ್ಕಳಿಗೆ ಅಡ್ಮಿಷನ್ ಮಾಡಿಸ್ಬೇಕು, ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನೋಡಿ ಇಷ್ಟೇ ಇಷ್ಟು ಸೋಂಪು ಕಾಳು ನೋಡಿ ನಾನು ಹಾಕೋತಾ ಇದ್ದೀನಿ. ಈ ರೀತಿ ಬಾಯಿಗೆ ಹಾಕೊಂಡು ತಿಂದುಬಿಟ್ಟು ಕೆಲ್ಸಕ್ಕೆ ಹೊರಡಿ. ಹಾಗೆ ತಿಂತಾ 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 ಹೊರಡಿ. ನೋಡಿ ನಾನೀಗ ತಿಂತಾ ಇದ್ದೀನಿ, ನಿಮ್ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ತಿಂದೆ, ಇಷ್ಟು ಹಾಕೊಂಡ್ಬಿಟ್ಟೆ. ಹಾಕೊಂಡು ನೀವು ಕೆಲ್ಸಕ್ಕೆ ಹೊರಡೋದ್ರಿಂದ ನಿಮ್ಮ ಎಲ್ಲಾ ಕೆಲಸಗಳು ಸಕ್ಸಸ್ ಆಗುತ್ತೆ, ಆ ದಿನದ ಕೆಲಸಗಳು ಅಂತ ವೈಬ್ರೇಷನ್ ಇದೆ. ಈಗಲೇ ಈ ವಿಡಿಯೋ ನೋಡಿದ ತಕ್ಷಣ ರಾತ್ರಿ ಮಲಗುವ ಮುನ್ನ ಬಿಳಿ ಕರ್ಚಿಪ್ಪಲ್ಲಿ ಒಂದು ಮುಷ್ಟಿ ಸೋಂಪು ಕಾಳನ್ನ ಗಂಟು ಕಟ್ಟಿ ದಿಂಬಿನ ಕೆಳಗಿಟ್ಟು ನಿದ್ರೆ ಮಾಡಿ ನೋಡಿ, ಪರೀಕ್ಷೆ ಮಾಡಿ ನೋಡಿ. ನಾಳೆ ಬೆಳಗ್ಗೆ ಅನ್ನೋಷ್ಟರಲ್ಲಿ ಸಂಪಾದಂತ ನಿದ್ರೆ, ಆಹಾ ಹಿತವಾದ ನಿದ್ರೆ, ಕೆಟ್ಟ ಕನಸಿಲ್ಲ, ಯಾವ ಡಿಸ್ಟರ್ಬೆನ್ಸ್ ಇಲ್ಲ. ರಾತ್ರಿ ಮಲಗಿದ್ರೆ ಬೆಳಗ್ಗೆನೆ ಎಚ್ಚರ ಆಗುತ್ತೆ, ಅಷ್ಟು ಸಂಪಾದ ನಿದ್ರೆ ಬರುತ್ತೆ. ಮಾಡಿ ನೋಡಿ. ಯಾವ ನಿಮ್ಮ ಸ್ನೇಹಿತರಿಗೆ ನಿದ್ರೆಯ ಸಮಸ್ಯೆ ಇದೆ, ಅಂಜುತ್ತಾರೆ, ಭಯ ಪಡ್ತಾರೆ, ಕೀಳರಿಮೆ ಇದೆ, ಒಂದು ರೀತಿಯ ಹಿನ್ನಡೆ, ಅವ್ರಿಗೆಲ್ಲ ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಭಗವಂತ ಪ್ರತಿಯೊಬ್ಬರಿಗೂ ಒಳ್ಳೇದ್ ಮಾಡ್ಲಿ, ಬೆಳಕನ್ನ ಕೊಡ್ಲಿ, ಜೀವನದಲ್ಲಿ ಮುಂದೆ ಬರೋದಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ. ಉಚಿತ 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 ರೆಮಿಡಿ ತರ್ತೀನಿ. ಭಯ ಪಡಬೇಡಿ ಕಷ್ಟ ಅಂತ ಹೇಳಿ. ಜೀವನಕ್ಕೆ ಎಂಥದ್ದೇ ಕಷ್ಟ ಬರಲಿ, ಮನೆಯಲ್ಲಿ ಸರಳ ಸುಲಭ ವಸ್ತುಗಳು ಸಿಗುತ್ತೆ, ಅವನ್ನ ಇಟ್ಟುಕೊಂಡೇ ಜೀವನದಲ್ಲಿ ರೆಮಿಡಿ ಮಾಡ್ಕೊಂಡು ಗೆಲ್ಲಬಹುದು. ಮತ್ತೆ ನಾಳೆ ಸಿಗ್ತೀನಿ ವೀಕ್ಷಕರೇ, ನಮಸ್ಕಾರ.